ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 125ನೆಯ ಸರ್ಗಕ್ಕೆ ಸ್ವಾಗತ. ಅಯೋಧ್ಯೆಗೆ ಹಿಂದಿರುಗಬೇಕೆಂದು ಅವಸರದಲ್ಲಿರುವ ಶ್ರೀರಾಮನಿಗೆ ವಿಭೀಷಣನು ಸಮಾಧಾನವನ್ನು ಹೇಳುತ್ತಾ ಮಂಗಳ ಸ್ನಾನವನ್ನು ಮಾಡುವಂತೆ ಹೇಳಿದರೂ ಕೂಡ ಆ ರಾಮನು ನಾನು ಭರತನನ್ನು ಕಾಣುವವರೆಗೂ ಮಂಗಳ ಸ್ನಾನವಾಗಲಿ ಆಭರಣವಾಗಲಿ ಯಾವುದನ್ನು ಧರಿಸುವುದಿಲ್ಲವೆಂದು ಅವಸರಪಡಿಸುತ್ತಾನೆ. ಆ ಸಂದರ್ಭದಲ್ಲಿ ಕೆಲವು ದಿನ ನನ್ನಲ್ಲೇ ಇದ್ದು ಸತ್ಕಾರವನ್ನು ಪಡೆಯಬೇಕೆಂಬ ವಿಭೀಷಣನ ಅಪೇಕ್ಷೆಯನ್ನು ನಯವಾಗಿಯೇ ತಿರಸ್ಕರಿಸುತ್ತಾ, ನೀನು ಇದುವರೆಗೆ ಮಾಡಿರುವ ಉಪಕಾರವೇ ನಮಗೆ ಭಾರಿಯಾಗಿದೆ, ಆ ಕಾರಣದಿಂದಾಗಿಯೇ ನಮ್ಮ ಗೆಲುವು ಸಾಧ್ಯವಾಯಿತು, ಆ ಸತ್ಕಾರವೇ ನಮಗೆ ಸಾಕಾಗುವಷ್ಟಿದೆ, ಆದ್ದರಿಂದ ಈಗ ನಮಗೆ ಬೇಗನೆ ಅಯೋಧ್ಯೆಗೆ ಹೊರಡಲು ಅನುಮತಿಯನ್ನು ಕೊಡು ಎಂದು ಆ ಶ್ರೀರಾಮನು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ತಕ್ಕಂತೆಯೇ ಒಂದೇ ಹಗಲಿನಲ್ಲಿ ಅವರನ್ನು ಅಯೋಧ್ಯೆಗೆ ಸೇರಿಸಬಲ್ಲಂತಹ ಕುಬೇರನಿಂದ ರಾವಣನು ಗೆದ್ದುಕೊಂಡು ತಂದಿದ್ದಂತಹ ಪುಷ್ಪಕ ವಿಮಾನವನ್ನು ವಿಭೀಷಣನು ಶ್ರೀರಾಮನ ವಶಕ್ಕೆ ಒಪ್ಪಿಸುತ್ತಾನೆ. ಹೂಗಳಿಂದ ಅಲಂಕೃತವಾದ ಆ ಪುಷ್ಪಕ ವಿಮಾನವು ಸಿದ್ಧವಾಗಿರುವುದನ್ನು ನೋಡಿ ರಾಮನಿಗೆ ಸಮೀಪದಲ್ಲೇ ನಿಂತ ರಾಕ್ಷಸರಾಜ ವಿಭೀಷಣನು ಕೈಗಳನ್ನು ಜೋಡಿಸಿಕೊಂಡು ನಮ್ರನಾಗಿ ತೊರೆಯೊಡನೆ ನಾನೇನು ಮಾಡಲಿ ಎಂದು ರಾಮನನ್ನು ಕೇಳಿದನು. ಸ್ನೇಹಯುಕ್ತವಾದ ಈ ಮಾತನ್ನು ವಿಮರ್ಶೆ ಮಾಡುತ್ತಾ ಮಹಾ ತೇಜಸ್ವಿಯಾದ ರಾಮನು ಲಕ್ಷ್ಮಣನಿಗೆ ಕೇಳಿಸುವಂತೆಯೇ ಹೀಗೆಂದನು: ವಿಭೀಷಣ, ವಾನರರು ತಮ್ಮ ಪ್ರಯತ್ನಗಳಿಂದ ಕಾರ್ಯವನ್ನು ಸಾಧಿಸಿದ್ದಾರೆ. ಅವರನ್ನು ರತ್ನಗಳಿಂದಲೂ ಇತರ ಧನಗಳಿಂದಲೂ ನಾನಾ ಆಭರಣಗಳಿಂದಲೂ ಗೌರವಿಸು. ರಾಕ್ಷಸರಾಜ, ಯುದ್ಧದಲ್ಲಿ ಹಿಮ್ಮೆಟ್ಟದವರಾದ ಇವರು ಪ್ರಾಣ ಭಯವನ್ನು ತೊರೆದು ಸಂತೋಷದಿಂದ ಇದುವರೆಗೂ ಅಜೇಯವಾಗಿದ್ದ ಲಂಕೆಯನ್ನು ಗೆದ್ದಿರುವರು. ಕಾರ್ಯ ಸಾಧನೆ ಗಳಿಸಿರುವ ಈ ಎಲ್ಲ ವಾನರರನ್ನು ಗೌರವಿಸು. ಧನ ರತ್ನಗಳನ್ನು ಕೊಟ್ಟು ಇವರ ಕಾರ್ಯವನ್ನು ಪುರಸ್ಕರಿಸು. ಎಲೈ ಮಾನದಾಯಕನೇ, ಸಮ್ಮಾನಕ್ಕೆ ಅರ್ಹರಾದ ಈ ಕಪಿನಾಯಕರು ಕೃತಜ್ಞನಾದ ನಿನ್ನಿಂದ ಸಮ್ಮಾನವನ್ನು ಪಡೆದು ಸಂತೋಷಗೊಳ್ಳುವರು. ಎಲ್ಲರೂ ನಿನ್ನನ್ನು ತ್ಯಾಗಿ ಎಂದು, ಮಿತ್ರ ಸಂಗ್ರಹ ಮಾಡುವವನೆಂದು, ದಯಾವಂತನೆಂದು, ಯಶೋವಂತನೆಂದು ಎಣಿಸುವರು. ಆದ ಕಾರಣ ನಾನು ನಿನಗೆ ಹೇಳುತ್ತಿದ್ದೇನೆ, ಸಂತೋಷಕರವಾದ ಗುಣಗಳಿಲ್ಲದವನಾದ, ಯುದ್ಧ ಕಾಲದಲ್ಲಿ ದಂಡಿಸುವವನಾದ ರಾಜನನ್ನು ಸೈನ್ಯಗಳೆಲ್ಲವೂ ಭಯಪಟ್ಟು ಪರಿತ್ಯಾಗ ಮಾಡುವವು. ಅಂದರೆ ಯಾರಿಗೆ ಸಂತೋಷಕರವಾದ ಗುಣಗಳು ಇರುತ್ತವೆಯೋ, ಯೋಗ್ಯ ಸಮಯದಲ್ಲಿ ಮಾತ್ರವೇ ದಂಡಿಸುತ್ತಾ ಅನವಶ್ಯಕವಾಗಿ ಯಾರು ದಂಡಿಸುವುದಿಲ್ಲವೋ ಆ ರಾಜನು ಎಲ್ಲರಿಗೂ ಮಿತ್ರನಾಗಿ ಪರಿಗಣಿತನಾಗುತ್ತಾನೆ. ಪ್ರಜೆಗಳು ಆತನನ್ನು ಅತ್ಯಂತ ಪ್ರೀತಿಯಿಂದ ಆರಾಧಿಸುತ್ತಾರೆ.
ರಾಮನು ಹೀಗೆನ್ನಲು ವಿಭೀಷಣನು ವಾನರರೆಲ್ಲರಿಗೂ ಧನ ರತ್ನಗಳನ್ನು ಕ್ರಮವರಿತು ಹಂಚುತ್ತಾ ಸತ್ಕರಿಸಿದನು. ಆ ನಾಯಕರೆಲ್ಲರೂ ಧನ ರತ್ನಗಳಿಂದ ಸತ್ಕರಿಸಲ್ಪಟ್ಟುದನ್ನು ನೋಡಿ ರಾಮನು ಅತ್ಯುತ್ತಮವಾದ ಆ ವಿಮಾನವನ್ನು ಏರಿದನು. ಲಜ್ಜೆ ಪಡುತ್ತಿದ್ದ ಯಶೋವಂತಳಾದ ಸೀತೆಯನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಪರಾಕ್ರಮಿಯೂ ಧನುರ್ಧಾರಿಯೂ ಆದ ತಮ್ಮ ಲಕ್ಷ್ಮಣನೊಡನೆ ವಿಮಾನದಲ್ಲಿ ಕುಳಿತು ವಾನರರೆಲ್ಲರನ್ನೂ ಗೌರವಿಸುತ್ತಾ ಮಹಾ ಸಮರ್ಥನಾದ ಸುಗ್ರೀವನಿಗೂ ವಿಭೀಷಣನಿಗೂ ಹೀಗೆಂದನು. ವಾನರೋತ್ತಮರಿರ, ನೀವುಗಳು ಈ ಮಿತ್ರ ಕಾರ್ಯವನ್ನು ನಡೆಸಿಕೊಟ್ಟಿರಿ. ನಾನು ಅನುಜ್ಞೆ ಕೊಡುತ್ತೇನೆ. ಇನ್ನು ಎಲ್ಲರೂ ನಿಮ್ಮ ಇಷ್ಟ ಬಂದಂತೆ ಹಿಂತಿರುಗಿರಿ. ಶತ್ರು ಸಂತಾಪಕನೇ ಸುಗ್ರೀವ, ಸೌಹಾರ್ದವುಳ್ಳ ಸ್ನೇಹಿತನು ಏನು ಮಾಡಬೇಕು? ಧರ್ಮ ಭೀರುವಾದ ನೀನು ಅದೆಲ್ಲವನ್ನೂ ಮಾಡಿದೆ. ನಿನ್ನ ಸೈನ್ಯದೊಡಗೂಡಿ ಬೇಗನೆ ಕಿಷ್ಕಿಂಧೆಗೆ ಹಿಂತಿರುಗು. ವಿಭೀಷಣ, ನಾನು ಕೊಟ್ಟ ಈ ನಿನ್ನ ಸ್ವರಾಜ್ಯವಾದ ಲಂಕೆಯಲ್ಲಿ ವಾಸ ಮಾಡಿಕೊಂಡಿರು. ನಿನ್ನನ್ನು ಬೆದರಿಸಲು ಇಂದ್ರನೊಡಗೂಡಿದ ದೇವತೆಗಳು ಶಕ್ತರಾಗುವುದಿಲ್ಲ. ನನ್ನ ತಂದೆಯ ರಾಜಧಾನಿಯಾದ ಅಯೋಧ್ಯೆಗೆ ಹಿಂತಿರುಗಿ ಹೋಗುತ್ತಿದ್ದೇನೆ. ನಿಮ್ಮೆಲ್ಲರ ಅನುಜ್ಞೆಯನ್ನು ಕೋರುತ್ತೇನೆ, ನಿಮ್ಮೆಲ್ಲರನ್ನು ಕೇಳಿಕೊಳ್ಳುತ್ತೇನೆ. ರಾಮನು ಹೀಗೆ ಹೇಳಲು ಮಹಾಬಲರಾದ ಆ ವಾನರರು ರಾಕ್ಷಸನಾದ ವಿಭೀಷಣನು ಕೈಗಳನ್ನು ಜೋಡಿಸಿಕೊಂಡು ರಾಮನನ್ನು ಕುರಿತು, ನಾವೂ ಅಯೋಧ್ಯೆಗೆ ಹೋಗಲು ಆಶಿಸುತ್ತೇವೆ. ನೀನು ನಮ್ಮೆಲ್ಲರನ್ನು ಕರೆದುಕೊಂಡು ಹೋಗು. ವನಗಳಲ್ಲಿಯೂ ನಗರಗಳಲ್ಲಿಯೂ ನಾವು ಎಚ್ಚರಿಕೆಯಿಂದ, ಅಂದರೆ ಯಾರಿಗೂ ತೊಂದರೆಯಾಗದಂತೆ ಸಂಚರಿಸುವೆವು. ರಾಜಕುಮಾರ, ಅಭಿಷೇಕ ಜಲದಿಂದ ನೀನು ನೆನೆದುದನ್ನು ನೋಡಿ ಕೌಸಲ್ಯಗೆ ನಮಸ್ಕರಿಸಿ ಬೇಗನೆ ನಮ್ಮ ನಮ್ಮ ಮನೆಗಳಿಗೆ ಬಂದು ಬಿಡುವೆವು ಎಂದು ಬೇಡಿದರು. ವಿಭೀಷಣನು ವಾನರರು ಒಟ್ಟಿಗೆ ಹೀಗೆನ್ನಲು ಧರ್ಮಾತ್ಮನು ಭಾಗ್ಯವಂತನೂ ಆದ ರಾಮನು ಸುಗ್ರೀವ ವಿಭೀಷಣರನ್ನು ಕುರಿತು, ಮಿತ್ರ ಜನಗಳಾದ ನಿಮ್ಮೆಲ್ಲರೊಡಗೂಡಿ ನಾನು ನಮ್ಮ ಊರಿಗೆ ಹೋಗಿ ಸಂತೋಷ ಪಡೆಯುವುದೆಂದರೆ ನನಗೆ ಸಂತೋಷದ ಮೇಲೆ ಸಂತೋಷವೇ ಲಭಿಸಿತು. ಸುಗ್ರೀವ, ವಾನರರೊಡನೆ ಬೇಗನೆ ವಿಮಾನವನ್ನು ಹತ್ತು. ರಾಕ್ಷಸರಾಜ ವಿಭೀಷಣ, ನೀನೂ ಸಹ ನಿನ್ನ ಮಂತ್ರಿಗಳೊಡನೆ ಹತ್ತು ಎಂದನು. ಆ ಬಳಿಕ ಸುಗ್ರೀವನು ಸೇನಾ ಸಮೇತನಾಗಿಯೂ ವಿಭೀಷಣನು ಮಂತ್ರಿಗಳ ಸಮೇತನಾಗಿಯೂ ತೊರೆಯಿಂದ ದಿವ್ಯವಾದ ಆ ಪುಷ್ಪಕ ವಿಮಾನವನ್ನು ಹತ್ತಿದರು. ಎಲ್ಲರೂ ಕುಬೇರನ ಪರಮಾಸನವನ್ನು ಏರಿ ಆ ಪರಮ ವಾಹನವನ್ನು ಏರಿ ಕುಳಿತುಕೊಂಡೊಡನೆಯೇ ರಾಮನು ವಿಮಾನಕ್ಕೆ ಅನುಮತಿ ಕೊಟ್ಟ ಮೇಲೆ ಅದು ಅಂತರಿಕ್ಷಕ್ಕೆ ಹಾರಿತು. ಹಂಸಗಳಿಂದ, ಅಂದರೆ ಕೃತಕ ಹಂಸಗಳಿಂದ ಕೂಡಿ ಹೊಳೆಯುತ್ತಿರುವ ಆ ವಿಮಾನದಲ್ಲಿ ಕುಳಿತು ರಾಮನು ಪ್ರಯಾಣ ಮಾಡಿದನು. ಜಯಕಾರಗಳನ್ನು ಪಡೆಯುತ್ತಾ ಪರಮ ಸಂತೋಷಭರಿತನಾಗಿ ರಾಮನು ಕುಬೇರನಂತೆ ಕಂಗೊಳಿಸುತ್ತಿದ್ದನು. ವಾನರರೆಲ್ಲರೂ ಮಹಾಬಲರಾದ ರಾಕ್ಷಸರು ಸಂತೋಷದಿಂದ ಏನೊಂದು ನೂಕು ನುಗ್ಗಲು ಇಲ್ಲದಂತೆ ಯಥಾನುಸುಖವಾಗಿ ಆ ದಿವ್ಯ ವಿಮಾನದಲ್ಲಿ ಕುಳಿತುಕೊಂಡರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 125ನೆಯ ಸರ್ಗವು ಸಮಾಪ್ತವಾದುದು. ಸಾಮಾನ್ಯವಾಗಿ ಇದು ಕೇವಲ ಕಲ್ಪನೆಯ ಕಥೆ.
ಇವು ವಿಮಾನವೆಂಬುದು ಆ ಕಾಲದಲ್ಲಿ ಇರುವುದಕ್ಕೆ ಹೇಗೆ ಸಾಧ್ಯವೆಂದು ಹೇಳುತ್ತಾರೆ. ಆದರೆ ನಿಧಾನವಾಗಿ ನಮ್ಮ ವಿಜ್ಞಾನ ಇಂತಹ ವಿಶಿಷ್ಟವಾದ ವಿಮಾನಗಳ ಕುರಿತಾದ ಕನಿಷ್ಠ ಅವುಗಳ ಭೌತಿಕ ವಿಜ್ಞಾನ ಅವುಗಳ ಹಿಂದಿನದು ಏನಿದೆ ಎಂಬುದಕ್ಕಾದರೂ ಇತ್ತೀಚೆಗೆ ತೆರೆದುಕೊಳ್ಳುತ್ತಿದೆ. ನಿಧಾನವಾಗಿ ಗುರುತ್ವಾಕರ್ಷಣೆಯನ್ನೇ ವಿರೋಧಿಸಿ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ನೆಲದಿಂದ ನೇರವಾಗಿ ಮೇಲಕ್ಕೇರಬಲ್ಲ ವಿಮಾನಗಳ ಕುರಿತು ಸಂಶೋಧನೆ ನಡೆಯುತ್ತಿದೆ. ಇನ್ನು ಆ ವಿಚಾರದಲ್ಲಿ ನಮ್ಮ ತಂತ್ರಜ್ಞಾನವು ಪಳಗಿ ಅದನ್ನು ಸಿದ್ಧ ಮಾಡಿಕೊಂಡಿಲ್ಲ. ಆದರೆ ನಿಧಾನವಾಗಿ ವಿಜ್ಞಾನ ಅವುಗಳಿಗೆ ತೆರೆದುಕೊಳ್ಳುತ್ತಿದೆ. ಅದೇ ರೀತಿಯಾಗಿ ಒಳಗೆ ಅದೆಷ್ಟೇ ಮಂದಿ, ಇಡೀ ವಾನರ ಸೇನೆಯು ಪುಷ್ಪಕ ವಿಮಾನದೊಳಗೆ ಹೊಕ್ಕರು, ಎಲ್ಲ ರಾಕ್ಷಸರು ಪುಷ್ಪಕ ವಿಮಾನದೊಳಗೆ ಹೊಕ್ಕರು, ಎಲ್ಲರಿಗೂ ಸಾಧ್ಯವಾಗುವಂತೆ ಸ್ಥಳವು ವಿಸ್ತಾರಗೊಳ್ಳುತ್ತಲೇ ಹೋಗುತ್ತದೆ. ಹೇಗೆ ಒಂದು ಭೌತಿಕ ಸ್ಥಳವು ವಿಸ್ತಾರಗೊಳ್ಳುತ್ತಾ ವಿಮಾನದಲ್ಲಿ ಎಲ್ಲರನ್ನೂ ಅಳವಡಿಸಿಕೊಳ್ಳುವುದು ಸಾಧ್ಯವೇ? ಥಿಯರಿಟಿಕಲಿ ಅಂದರೆ ಪ್ರಾಯೋಗಿಕವಾಗಿ ಇದು ಹೇಗೆ ಸಾಧ್ಯವಾಗುತ್ತದೆಂಬುದು ಅರಿವಿಗೂ ನಮ್ಮ ಅರಿವಿಗೂ ಮೀರಿದ್ದಾಗಿದ್ದರೂ ಕೂಡ ಮೂಲತಃ ಸಿದ್ಧಾಂತದ ಆಧಾರದ ಮೇಲೆ ಹೇಳುವುದಾದರೆ ಖಂಡಿತವಾಗಿಯೂ ಅಂತಹ ವಿಜ್ಞಾನ ಸಾಧ್ಯವಿದೆ. ಆ ವಿಜ್ಞಾನವನ್ನು ಅಂದಿನವರು ನಿಜಕ್ಕೂ ಕಳಿಸಿದ್ದರೆ, ಅಂದಿನ ಕಾಲದಲ್ಲಿ ನಿಜಕ್ಕೂ ವಿಮಾನಗಳಿದ್ದವೆ, ಆ ವಿಮಾನಗಳಲ್ಲಿ ಕುಳಿತು ಮನೋವೇಗದಿಂದ ಅವರ ಇಚ್ಛೆಯ ಅನುಸಾರ ಅವು ಹೋಗುತ್ತಿದ್ದವೆ. ಮನಸ್ಸಿನಿಂದ ಒಂದು ಯಂತ್ರವನ್ನು ನಿಯಂತ್ರಿಸುವುದು ಸಾಧ್ಯವೇ? ವಿಜ್ಞಾನಕ್ಕೆ ಇವೆಲ್ಲವೂ ಸಾಧ್ಯ ಎಂದು ದೂರ ದಿಗಂತದಲ್ಲಿ ಗೋಚರಿಸುತ್ತಿದೆ. ಆದರೆ ತಂತ್ರಜ್ಞಾನಕ್ಕೆ ಪ್ರಾಯೋಗಿಕವಾಗಿ ಇದನ್ನು ಮಾಡುವುದು ಹೇಗೆ ಎಂಬುದರ ಅರಿವು ಇನ್ನೂ ನಿಲುವಿಗೆ ಸಿಗುತ್ತಿಲ್ಲ. ಮುಂದಿನ ದಿನಗಳಲ್ಲಿ ಅದೂ ಸಿಗುವ ಸಾಧ್ಯತೆ ಇದ್ದೇ ಇರುತ್ತದೆ. ಆ ದಿನ ಬರುವ ತನಕ ಕಾಯಬೇಕಷ್ಟೇ. ಆಗ ಈ ನಮ್ಮ ಪುರಾಣಗಳಲ್ಲಾಗಲಿ ಅಥವಾ ರಾಮಾಯಣ ಮಹಾಭಾರತಗಳಲ್ಲಿ ಹೇಳಿರುವ ಕಥೆಗಳೆಲ್ಲವನ್ನು ಕೇವಲ ದಂತಕಥೆಗಳು ಎಂದು ತಳ್ಳಿ ಹಾಕಿದ ವಿಜ್ಞಾನದ ಅಂದರೆ ಅಂದಿನ ವಿಜ್ಞಾನಿಗಳ ಮೌಢ್ಯಕ್ಕೆ ಮುಂದಿನ ಜನಾಂಗದವರು ನಗುತ್ತಾ ಇದೆಲ್ಲವೂ ಕೂಡ ಒಂದು ಕಾಲದಲ್ಲಿ ಸಾಧ್ಯವಾಗಿದ್ದುದೇ ಮತ್ತೆ ಪುನಃ ಸಾಧ್ಯವಾಯಿತು ಎಂದು ಹೇಳುವ ದಿನಗಳು ಬರಬಹುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.